ಸರ್ ನಮಸ್ತೆ, filmibeat ಯಶವಂತ್.
ಹಾಂ ಸರ್, ನಮಸ್ತೆ ಸರ್.
ನಮಸ್ತೆ, ಹೇಗ್ ನಡೀತಾ ಇದೆ?
ಚೆನ್ನಾಗಿ ನಡೀತಾ ಇದೆ. ಚೆನ್ನಾಗಿ ಅಂತಂದರೆ ತುಂಬ ಒಳ್ಳೆ ರಿವ್ಯೂ.
ಹಾ. ಹ್ಮ್
ನಾನು ಏನು ಅಂದ್ಕೊಂಡಿದ್ನಲ್ಲ ಆ ರಿವ್ಯೂ ವಿಚಾರದಲ್ಲಿ ನಾನು ಅಂದ್ಕೊಂಡಿದ್ದಕ್ಕಿಂತನೂ ತುಂಬ ದೊಡ್ಡ ಮಟ್ಟದಲ್ಲಾಗಿದೆ ಅಲ್ಲ, ಅದು ಒಂದು ದೊಡ್ಡ ಖುಷಿನೇ ಇದೆ ನನಗೆ.
ಹ್ಮ್ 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 ಸೊ Kerebete ಸಿನಿಮಾ ರಿಲೀಸ್ ಆಗಿ ಎರಡನೇ ವಾರಕ್ಕೆ ಕಾಲಿಟ್ಟಿದೆ, ಈಗಲೂ ಕೂಡ ವೀಕೆಂಡ್.
ಹೌದು
ಬಟ್ ಈಗ ನಿಮ್ಮ ಜೊತೆ ಒಂದಷ್ಟು ಸಿನಿಮಾಗಳು ಕೂಡ ರಿಲೀಸ್ ಆಯ್ತು ಅವತ್ತೆಲ್ಲ, ಹೊಸ ಸಿನಿಮಾಗಳು, ಹೊಸಬ್ರು ಸಿನಿಮಾಗಳೇ ರಿಲೀಸ್ ಆಗಿತ್ತು.
ಹೌದೌದು ಹೌದು
ಸೊ ಅವತ್ತು ಎಲ್ಲ ಒಂಥರ ಬೇರೆ ಬೇರೆ ಎಲ್ಲ ಯಾವ ಥಿಯೇಟರ್ಗೆ ಹೋಗ್ಬೇಕು, ಯಾವ ಸಿನಿಮಾಗೆ ಹೋಗ್ಬೇಕು ಅನ್ನೋ ಕನ್ಫ್ಯೂಷನ್ ಅಲ್ಲಿ ಇದ್ರು. ಆ ಟೈಮಲ್ಲೂ ಕೂಡ ಜನಗಳು ಬಂದ್ರು, ಒಳ್ಳೆ ರಿವ್ಯೂ ಕೂಡ ಸಿಕ್ತು. ಸೊ ಈಗ ಸರ್ ಎರಡನೇ ವಾರಕ್ಕೆ ಥಿಯೇಟರ್ಗಳು ಎಷ್ಟಿದೆ, ರೆಸ್ಪಾಂಡ್ ಹೆಂಗ್ ಬರ್ತಾ ಇದೆ ಥಿಯೇಟರ್ ಮಾಲೀಕರಿಂದ, PVR ಇಂದ, ಜನಗಳಿಂದ ಅಂತ?
ಹೌದು ಸರ್. ಎರಡನೇ ವಾರಕ್ಕೆ ನನ್ನ ಸಿನಿಮಾ ಉತ್ತರ ಒಂದು ಬೆಂಗಳೂರಲ್ಲಿ ನನ್ನ ಫಸ್ಟ್ ವೀಕ್ ಏನಾಯ್ತು ಗೊತ್ತಾ, ಒಳ್ಳೆ ರಿವ್ಯೂ ಬಂತು, ನಿಧಾನವಾಗಿ ಪಿಕಪ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಎರಡನೇ ವಾರದಿಂದ ರಿವ್ಯೂ ಯಾವಾಗ ಮೌತ್ ಟಾಕ್ ಅಂದರೆ ಈಗ ಧ್ರುವ ಅವರು ಬಂದು ಹೋದ್ಮೇಲೆ ಅಥವಾ ಸಿನಿಮಾದ ಸುಮಾರಷ್ಟು ಹೆಸರಾಂತ ಡೈರೆಕ್ಟರ್ಗಳು ಮಾತಾಡಿದ ಮೇಲೆ ಜನ ಕೂಡ ಒಬ್ಬರಿಂದ ಒಬ್ರಿಗೆ ಮಾತಾಡಿದ ನಂತರ ಈಗ ಹೇಗಾಗಿದೆ ಅಂದರೆ ಸರ್, ಎರಡನೇ ವಾರದಿಂದ ಸ್ವಲ್ಪ ಜಿಗಿತ ಕಂಡಿದೆ.
ಹ್ಮ್
ಅಂದರೆ ನೀವು ಇವತ್ತು ನೋಡ್ಬೋದು, 4 ಶೋ ಹೌಸ್ಫುಲ್ ಆಗಿದೆ ಮಾಲು.
ಹ್ಮ್ ಹ್ಮ್ ಹ್ಮ್
ನೀವು ಹೊಡೆದು ನೋಡಿ, ನಾನೇನು ಸುಮ್ಮನೆ ಇದಕ್ಕೆ ಹೇಳೋದಿಲ್ಲ, ನೀವೇ ತೆಗೆದು ನೋಡ್ಬೋದು ಬುಕ್ ಮೈ ಶೋ.
ಹ್ಮ್ ಹ್ಮ್
ಇವತ್ತು ಶನಿವಾರ 4 ಶೋಸ್ ಏನೋ ಇದಾಗಿದೆ, ಆರೆಂಜಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ನನಗೆ ತಿಳಿದಾಗೆ ನಾಳೆಗೆ ಇನ್ನೂ ದೊಡ್ಡ ಪಿಕಪ್ ಆಗಿ ಮಂಡೆಯಿಂದ ಒಂದು ಸ್ಟೇಬಲ್ಲಿಗೆ ಬರ್ಬೋದು ಅಂತ ನಾನೇನು ಅಂದ್ಕೊಂಡಿದ್ನಲ್ಲ ಅಲ್ಲಿಂದ ಅದು ಹೇಳ್ತಾರಲ್ಲ, ಮತ್ತೆ ಇಲ್ಲಿಂದ ಈಗ ಶುರುವಾಗಿ ಮತ್ತೆ ಎಲ್ಲ ಕಡೆಗೂ ಮತ್ತೆ ಹಬ್ಬುವಂಥ ಸಾಧ್ಯತೆ ಜಾಸ್ತಿ ಇದೆ ಸಿನಿಮಾ.
ಹ್ಮ್ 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 ಓಕೆ. ಸೊ ಅದೇ ಈಗ ನಿಮ್ಮ ಜೊತೆಲಿ ಇನ್ನೊಂದಷ್ಟು ಸಿನಿಮಾಗಳು ಕೂಡ ರಿಲೀಸ್ ಆಯ್ತು. ಸೊ ಒಂದ್ ಕಡೆ ಹೇಳ್ತಾ ಇದ್ರು, ಮೆಹಬೂಬಾ ಶಶಿ ಅವರು ಹೇಳ್ತಾ ಇದ್ರು, ಥಿಯೇಟರ್ಗಳು ಸಿಗ್ತಾ ಇಲ್ಲ, PVR ಅಲ್ಲೂ ನಮ್ಮ ಸಿನಿಮಾ ಎಲ್ಲ ಎತ್ತಂಗಡಿ ಮಾಡ್ತಾ ಇದ್ದಾರೆ, ಈ ರೀತಿಯಾಗಿ ಆಗ್ತಾ ಇದೆ ಅಂತ. ಬಟ್ ರೆಸ್ಪಾನ್ಸ್ ಈಗ ನೋಡಿದಾಗ ಹ್ಮ್
ಏನು ಗೊತ್ತಾ ಸರ್, ಏನಂದ್ರೆ ಈಗ ಏನಾಗುತ್ತೆ ಗೊತ್ತಾ, ಥಿಯೇಟ್ರ್ ಅವ್ರಿಗೆ ಗೊತ್ತಾಗಬೇಕಂದ್ರೆ ಈಗ ಒಳ್ಳೆ ರಿಪೋರ್ಟ್ ಬಂದಿದೆ.
ಹ್ಮ್
ಈಗ ನಂದು ಗೊತ್ತು ಸರ್, ನಂಗೆ ಬೇರೆಯವ್ರಿಗೆ ಗೊತ್ತಿಲ್ಲ. ನನ್ನ ಸಿನಿಮಾಗೆ ಏನಾಯಿತು ಅಂದರೆ ರಿಪೋರ್ಟ್ ಚೆನ್ನಾಗಿದೆ ಅಂತ ಹೇಳಿ ನಮ್ಮ ಡಿಸ್ಟ್ರಿಬ್ಯೂಟ್ರು ಉಳಿಸ್ಕೊಂಡ್ರು.
ಹ್ಮ್ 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 Okay okay.
Report ಸಿನಿಮಾಗೆ ಚೆನ್ನಾಗಿ ಬರ್ತಿದೆ, ಅವೆಲ್ಲವರ ಜೊತೆ ನೀನು ಕೂಡ ಬೇರೆ ಥರ ರಿಪೋರ್ಟ್ ಚೆನ್ನಾಗಿದೆ ಅನ್ನೋದು ಜನಕ್ಕೆ ರೀಚ್ ಮಾಡಿಸ್ತಾ ಇದೆಯಾ.
ಹ್ಮ್ ಹ್ಮ್ ಹ್ಮ್
ಖಂಡಿತ ಮಾಲ್ನವರು ಕೂಡ ನಾವೊಂದು ಈಗ 7 ಮಾಲಲ್ಲಿದೆ ಬೆಂಗಳೂರು, ಮೈಸೂರಲ್ಲಿದೆ, ಸುಮಾರು ಎಲ್ಲೆಲ್ಲಿ ಮಾಲ್ಗಳಿದೆ ಎಲ್ಲ ಊರುಗಳಲ್ಲೂ ಇದೆ.
ಹ್ಮ್ ಓಕೆ
ಸಿಂಗಲ್ ಸ್ಕ್ರೀನು ಬಿ ಸೆಂಟ್ರ್ಗಳಲ್ಲೆಲ್ಲ ಹೆಚ್ಚು ಕಡಿಮೆ ಒಂದು 20 ಸೆಂಟ್ರಲ್ಲಿದೆ ಸಿನಿಮಾ, 20ರಿಂದ 25 ಸೆಂಟ್ರ್ ಹೊಸದಾಗಿ ಓಪನ್ ಮಾಡಿದ್ದಾರೆ.
ಓಕೆ.
ಈಗ ಎಕ್ಸಾಂಪಲ್ ನಿಮ್ಗೆ ರಬಕವಿ, ಇಳಕಲ್ಲು, ಆಮೇಲೆ ಈ ಥರದ್ದು ಊರುಗಳಲ್ಲೆಲ್ಲ.
ಹ್ಮ್ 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 ಹ್ಮ್
ಒಟ್ಟು ಅದೇ ಸರ್, ಜನ ಥಿಯೇಟ್ರಿಗೆ ಬರ್ಬೇಕು ಸರ್ ಅಷ್ಟೇ. ನನಗೆ ಅದು ಏನಕ್ಕೆ ಅನ್ನೋದು ಗೊತ್ತಾಗ್ತಿಲ್ಲ. ಮಾಲ್ನವ್ರು ಏನು ಹೇಳ್ತಾರೆ, ಸಿನಿಮಾ ರಿವ್ಯೂ ಒಂದೇ ವಾರಕ್ಕೆ ಈಗ ಏನು ಗೊತ್ತಾ ಸರ್, ಸ್ಟಾರ್ಗಳದ್ದು ಒಂದೇ ವಾರಕ್ಕೆ ಡಿಸೈಡ್ ಮಾಡಿ ತೆಗೆದು ಸೈಡಿಗೆ ಹಾಕ್ಬಿಡ್ಬೋದು.
ಹ್ಮ್
ಹೊಸಬ್ರದ್ದು ಹಾಗಲ್ಲ, ರಿಪೋರ್ಟ್ ಬಂದ ನಂತರ ಸಿನಿಮಾ ಮಿನಿಮಮ್ ಅಂದ್ರೆ 15 ದಿವಸ ಬೇಕು.
ಹೌದು ಹೌದು.
ಈಗ ನೀವೇ ಅಂದ್ಕೊಳ್ಳಿ ಸರ್, ಯಾರೋ ಬಂದು ಹೇಳ್ತಾರೆ ಸೂಪರಾಗಿ ಸಿನಿಮಾ ಇದೆ ಅಂದರೆ ಇಮಿಡಿಯೇಟ್ ಬಟ್ಟೆ ಹಾಕೊಂಡು ಹೊರಟ್ಬಿಡ್ತೀರಾ?
ಹ್ಮ್
ಒಂದೇ ದಿವಸ ಟೈಮ್ ಬೇಕು, 2 ದಿವಸ ಬೇಕು, ಒಂದು ವಾರ ಆದಮೇಲೆ ನೋಡೋಣ ಅನ್ಸುತ್ತೆ.
ಹೌದು. ಹ್ಮ್ ಹ್ಮ್
ಆ ವಾರ ಆದಮೇಲೆ ನೋಡೋಣ ಅನ್ನೋ ಅಷ್ಟೊತ್ತಿಗೆ ಅದು ಸಿನಿಮಾನೇ ಇಲ್ಲ ಅಂದರೆ ಏನು ಮಾಡೋದು ಹೇಳಿ?
Correct correct correct.
ಯಾರು ಕೂಡ ಎಷ್ಟೇ ಅದ್ಭುತ ಅಂತ ಅಂದ್ರು ಸರ್ ಇಮ್ಮಿಡಿಯೇಟ್ ಹೊರಡಲ್ಲ ಯಾರು.
ಹ್ಮ್ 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 ಹ್ಮ್.
ಅದ್ಭುತ ಅಂದರೆ ಇರುತ್ತೆ ಅಂತ ಅವರಿಗೆ ಥಿಯೇಟ್ರಲ್ಲಿ
ಇರುತ್ತೆ. ಸೊ ನಮ್ ಕೆಲ್ಸ ಕಾರ್ಯ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅನ್ನೋ ತರ ಇರುತ್ತೆ.
ಮುಗಿಸ್ಕೊಂಡು ಬರೋಣ ಅಂತ ಇರ್ತಾರೆ.
ಓಕೆ. ಈಗ ಸಿನಿಮಾ ರಿಲೀಸ್ ಆದ್ಮೇಲೆ ಆಮೇಲೆ ನಿಮ್ಮ ಗೆಳೆಯ ಧ್ರುವ ಸರ್ಜಾ ಅವರು ಬಂದು ಅವರೊಂದು ನೋಡಿ ಒಂದ್ ಮೆಚ್ಚುಗೆ ಸೂಚಿಸಿದ್ಮೇಲೆ ಹೆಂಗಿದೆ ಸರ್ ಆವತ್ತಿಗೂ ಇವತ್ತಿಗೂ ಡಿಫ್ರೆನ್ಸ್?
ಹೌದು. ಹ್ಞೂ. ಇಲ್ಲ ಇಲ್ಲ ಸರ್, ನಾನು ಅದೇ ಧ್ರುವ ಅವ್ರಿಗೂ ಕೂಡ ನಿನ್ನೆ ಕಳಿಸ್ದೆ.
ಹ್ಮ್ ಹ್ಮ್
ಬಂದು ಹೋದ್ಮೇಲೆ ಅಲ್ವ ಸರ್ ನಾನು ಹೇಳೋದು, ಧ್ರುವ ಅನ್ನೋದು ಒಂದು 70% ಆದರೆ ಇನ್ನೊಂದು 30% ಇತರೆಯರು ಕೂಡ, ನಾನು ಮಾಧ್ಯಮ ಇರ್ಬೋದು, ಇತರೆ ನಮ್ಮ ಸಿನಿಮಾ ಸ್ನೇಹಿತರು ಇರ್ಬೋದು, ಜನ ಇವೆಲ್ಲವೂ ಸೇರಿದೆ.
ಹ್ಮ್ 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 ಹ್ಮ್
ಧ್ರುವ ಅನ್ನೋದು ತುಂಬ ದೊಡ್ಡ ಸಪೋರ್ಟ್ ಆಗಿ, ಯಾಕಂದರೆ ಈಗ ಮ್ಯಾಸಿವ್ ಕ್ರೌಡ್ ಪುಲ್ಲರು, ಒಬ್ಬ ಮಾಸ್ ಹೀರೋ ಹೇಳಿದಾಗ ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ, ಸ್ವಲ್ಪ ಕಡಿಮೆ ಇದ್ದವ್ರು ಹೇಳಿದಾಗ ಕಡಿಮೆ ಜನಕ್ಕೆ ರೀಚ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. Okay okay okay.
But ಚೆನ್ನಾಗಿ ಇಂಪ್ರೂವ್ ಆಗಿದೆ ಸರ್ ಅದು. ನನಗೆ ಹೇಳಿದ್ನಲ್ಲ, ನಾನು 100% ಈಗಲೂ ಹೇಳ್ತೀನಿ, ನನ್ನ ಸಿನಿಮಾ ಈ ವಾರ ಏನಾದ್ರು ಸಸ್ಟೈನ್ ಆಯಿತು ಅಂದರೆ ಆಮೇಲೆ ತಡೆಯೋದಕ್ಕಾಗಲ್ಲ ಈ ಸಿನಿಮಾ, ಖಂಡಿತ ಆಗಲ್ಲ.
ಹ್ಮ್ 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 ಹ್ಮ್. ಸೂಪರ್ ಸೂಪರ್.
ಯಾಕಂದರೆ ಇದೆಲ್ಲ BC centre ಸಿನಿಮಾಗಳಿವೆಲ್ಲ.
ಹ್ಮ್ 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 ಹ್ಮ್.
ಜನಕ್ಕೆ ಏನು ಗೊತ್ತಾ ಸರ್, ಹಿಂಗೆ ಗೊತ್ತಾಗೋದು ಹೇಳಿ, ಇವತ್ತು ಒಳ್ಳೆ ಸಿನಿಮಾ ಒಳ್ಳೆ ಸಿನಿಮಾ ಅಂತ ನಮಗೆ ಗೊತ್ತಿದೆ, ಹೌದು, ಜನಕ್ಕಿದು ಒಳ್ಳೆ ಸಿನಿಮಾ ಅಂತ ಹಿಂಗೆ ಗೊತ್ತಾಗೋದು ಹೇಳಿ.
ಹೌದು. Correct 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 sir.
ನಮ್ಮೂರೇ ಎಲ್ಲ ಸುಳ್ಳು ಹೇಳಿ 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 ಕೆಟ್ಟ ಸಿನಿಮಾಗೆ, ಕಂಡು ಕಂಡ ಸಿನಿಮಾಗೆ ಎಲ್ಲವಕ್ಕೂ.
ಹ್ಮ್
ಈಗ ನಾವು ಯಾರನ್ನೊಬ್ರನ್ನ ಗೆಸ್ಟ್ ಕರೆಸ್ತೀವಿ ಒಂದು ಸಿನಿಮಾ ನೋಡಿ ಅಂತ, ಅವ್ರು ನಾವು ಎದುರುಗಡೆ ಹಿಂಗೆ ಮೈಕ್ ಬಾಯಿ ಹತ್ರ ಒಯ್ದು ಹಿಡಿದ್ರೆ ಅವ್ರು ಏನು ಹೇಳ್ಬೇಕು ಹೇಳಿ ಸಿನಿಮಾ ನೋಡಾದ್ಮೇಲೆ
ಹ್ಮ್ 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 ಹ್ಮ್
ಅಲ್ವಾ? ಈಗ ಯಾರ್ದೋ ಒಂದು ಮದುವೆ ಮನೆಗೆ ಊಟಕ್ಕೆ ಕರೆಸ್ತೀವಿ, ಊಟ ಹೆಂಗಿತ್ತು ಅಂತಂದ್ರೆ 4 ಜನ ರೇ ಊಟ ಚೆನ್ನಾಗಿರಲಿಲ್ಲ, ಉಪ್ಪಾಗಿತ್ತು, ಇದಾಗಿತ್ತು ಅನ್ನೋಕ್ಕಾಗತ್ತಾ?
ಹ್ಮ್ ಹ್ಮ್
ನಾನು ಅದನ್ನೇ ನಮ್ಮ ಸಿನಿಮಾಗೂ ಅಂದ್ಕೊಂಡೆ. ಈಗೇನು ಶಶಾಂಕ್ ಸಾರು, ಆಮೇಲೆ ಕವಿರಾಜ್ ಅವರು, ಅಥವಾ ಸುಮಾರಷ್ಟು ಜನ ಏನೋ ಉತ್ಪ್ರೇಕ್ಷೆಗೆ ಏನಾದರೂ ನಮ್ಮ ಒತ್ತಾಯಕ್ಕೆ ಏನಾದ್ರು ಹೇಳ್ಬಿಟ್ರಾ ದುನಿಯಾ ಗಿನಿಯಾ ಪರತಿ ವೀರನ್ ಸಿನಿಮಾಗೆ ಅಂತ.
ಹ್ಮ್
ಅವ್ರು ಯಾರೂ ಒತ್ತಾಯ ಕೇಳಿಲ್ಲ ಸರ್. ಮನೆಗೆ ಹೋದ್ಮೇಲೆ ಸಪ್ರೇಟ್ ವೀಡಿಯೋ ಮಾಡಿದ್ರು ಎಲ್ಲರೂ.
ಹ್ಮ್ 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 ಹ್ಮ್.
ಅದಾದಮೇಲೆ ಅವ್ರವ್ರ ಸೋಷಿಯಲ್ ಮೀಡಿಯಾ, ಇಲ್ಲಿ ನೀವು ಮೈಕ್ ಹಿಡಿದು ಒತ್ತಾಯ ಮಾಡಿಸ್ಕೊಳ್ಬೋದು, ಬಟ್ ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ಬರೆಯೋಕೆ ನಾವು ಒತ್ತಾಯ ಮಾಡೋಕ್ಕಾಗಲ್ವಲ್ಲ.
ಹೌದು. Correct correct. ಈ ನೆನಪಿರಲಿ ಪ್ರೇಮ್ ಅವರು ನೋಡಿದ್ದಾರೆ ಸಿನಿಮಾ.
ಅವ್ರ ಸ್ವಂತ ಹೌದು ಹೌದು, ಅವರು ಕೂಡ ಹಾಕಿದಾರಲ್ವ.
ಹ್ಮ್ ಹ್ಮ್
ನೆನಪಿರಲಿ ಪ್ರೇಮ್ ನೋಡಿದ್ರು, ಅಜಯ್ ಅವ್ರು ನೋಡಿದರು, ನಿನ್ನೆ ಚೇತನ ಹಿಂಸಾ ಅವ್ರು ನೋಡಿದ್ರು, ಆಮೇಲೆ ಸುಮಾರಷ್ಟು ಜನ ಸರ್, ಧ್ರುವ ಅವ್ರು ನೋಡಿದ್ರು,
ಹ್ಮ್ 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 ಹ್ಮ್
AP Arjun ನೋಡಿದ್ರು, ಶಶಾಂಕ್ ಅವ್ರು ನೋಡಿದ್ರು, ಕವಿರಾಜ್ ಅವ್ರು ನೋಡಿದ್ರು, ಲಂಕೇಶ್ ಅವ್ರು ನೋಡಿದ್ರು, ಆಮೇಲೆ ಇನ್ನೂ ಸುಮಾರಷ್ಟು ಜನ.
ಹ್ಮ್ ಹ್ಮ್ ಹ್ಮ್. ಸರ್ ಆಮೇಲೆ ಈ ತರ ಸಿನಿಮಾಗಳು ಬಂದಾಗ ಸೊ ನಮ್ಮ ಒಂದು ನೇಟಿವಿಟಿ ಹೇಳುವಂತ ಕಥೆನ ನೀವು ತಗೊಂಬಂದಿರ್ತೀರಾ.
ಹ್ಞೂ
ಸೊ ಆಮೇಲೆ ಈಗ ಬೇರೆ ಭಾಷೆಗಳು ಸಿನಿಮಾಗಳು ಬಂದಾಗ ಆ ಭಾಷೆಗೆ ಜನಗಳು ಹೋಗ್ತಾ ಇದಾರೆ, ಈ ಕಡೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾ ಇದೆ.
ಹ್ಞೂ
ನಿಮ್ಮ ಸಿನಿಮಾ ಅಂತಲ್ಲ, ಬೇರೆ ಸಿನಿಮಾಗಳಿಗೂ ಹೊರತು ಹೇಳ್ತಾ ಇದಾರೆ. ಸೊ ಹೆಂಗ್ ಅನ್ಸುತ್ತೆ ಸರ್, ಆ ತರ ಒಂದು ಧೋರಣೆ ಏನಾದ್ರೂ ಕಂಡು ಬರ್ತಾ ಇದೆಯಾ ನಿಮ್ಮ ನೋಡೋ ಪ್ರಕಾರ ಅಂತ?
ಸರ್ ಇಲ್ಲ, ಏನಾಗುತ್ತೆ ಗೊತ್ತಾ ಸರ್, ನಾನು ಹೇಳಿದ್ನಲ್ಲ, ಟೈಮ್ ಕೊಟ್ಟರೆ ಸರ್ ನಮ್ಮ ಜನಕ್ಕೆ ಇರ್ಬೋದು ಯಾರಿಗಾದರೂ ಸರ್ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಈಗ ಒಂದೊಂದು ಸರಿ ಏನು ಒಂದೊಂದು ಸಿನಿಮಾಗಳು ಹೇಗೆ ಗೊತ್ತಾ ಸರ್, ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ, ನೀವು ಒಂದು ಮಾಪ್ ಕ್ರಿಯೇಟ್ ಮಾಡ್ತೀರಲ್ಲ, ಅದ್ರ ಮೇಲೆ ನಿಂತಿರುತ್ತೆ ಮನುಷ್ಯರ ಮೆಂಟಾಲಿಟಿನೇ ಹಾಗೆ.
ಹ್ಮ್ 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 ಹ್ಮ್. Fine fine.
ಇಲ್ಲ ಮೌತ್ ಟು ಮೌತ್ ಪಬ್ಲಿಸಿಟಿ ಆಗಬೇಕಂದ್ರೆ ತುಂಬ ಟೈಮ್ ಬೇಕು, 10-15 ದಿವಸ ಬೇಕು ಒಬ್ಬ ವ್ಯಕ್ತಿ ಇನ್ನೊಬ್ಬ 10 ಜನ ಕೇಳಿ ಅವರು ಟಾಕೀಸಿಗೆ ಬರೋಗಾಗಿ.
ಹ್ಮ್ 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 ಹ್ಮ್
ಈ ಮಾಪ್ ಕ್ರಿಯೇಟ್ ಮಾಡಿಬಿಟ್ರೆ ಹೆಂಗೆ ಗೊತ್ತಾ, ಅಲ್ಲಿ ಹೌಸ್ಫುಲ್ ಅಂತ ಇಲ್ಲಿ ಹೌಸ್ಫುಲ್ ಅಂತ.
ಹ್ಮ್ ಹ್ಮ್
ಈಗ ಒಂದು ಹೋಟೆಲ್ ಅದ್ಭುತ ತಿಂಡಿ ಮಾಡ್ತಾನೆ, ಒಬ್ಬ ಜನ ಇಲ್ಲ ಅಂತಂದ್ರೆ ನೀವು ಯಾರೂ ಹೋಗಲ್ಲ.
ಹ್ಮ್ ಹ್ಮ್. Correct correct correct.
ಹಿಂಗೆ ಅಂತ ಗೊತ್ತಾ, ಅದೇ ಒಂದು ತಿಂಡಿ ಗಿಂಡಿ ಎಷ್ಟರಲ್ಲೋ ಮಾಡ್ತಾನೆ ಅವನು, ಬಟ್ ಆದರೂ ಜನ ತುಂಬ ತುಳುಕ್ತಾರೆ.
ಹ್ಮ್ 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 ಹ್ಮ್.
ಅಂದ್ರೆ ಏನು ಅನ್ಕೊಳ್ತೀರಾ, ಎರಡೂ ಅಕ್ಕಪಕ್ಕನೇ ಇದ್ರೂ ಕೂಡ ಇಲ್ಲ ಇವನ್ ಜನ ಇದ್ದಾರೆ ಅಂದರೆ ಒಂದು ಗ್ಯಾರಂಟಿ
ಹ್ಮ್ ಹ್ಮ್ ಹ್ಮ್. Yes yes, correct correct correct.
Correct ಅಲ್ವ ಸರ್? ಇದು ಮನುಷ್ಯ ನಾನಲ್ಲ, ಈಗ ನಾನು ಕೂಡ ಅಷ್ಟೇ ಬುಕ್ ಮೈ ಶೋ ಇನ್ನೊಂದು ಅದನ್ನು ನೋಡ್ತೀನಿ, ಓ ಇದು ಜನ ಹೋಗ್ತಾ ಇದ್ದಾರೆ ಅಂದರೆ ಇದೇನೋ ಚೆನ್ನಾಗಿದೆ ಅಂತ.
ಹ್ಮ್ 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 ಹ್ಮ್
ಬಟ್ ಇಲ್ಲ, ಒಳ್ಳೆ ರಿವ್ಯೂ ಇದ್ದು ನಿಧಾನವಾಗಿ ಅಂದರೆ ನಮ್ಮವೇ ಥಿಯೇಟ್ರ್ ಇರ್ಬೇಕು, ನಮ್ಮ ಮಾವಂದು ನಮ್ಮದು ಯಾರ್ದಾರು ಒಂದು 25 ಥಿಯೇಟ್ರ್ ಬಿಟ್ಕೊಳ್ಬೇಕು.
ಹ್ಮ್ ಹ್ಮ್
ಒಂದು 2 ತಿಂಗಳು ಒಂದು ತಿಂಗಳು ಕಾಯ್ಬೇಕು ಏನಲ್ಲಿ ಒಳ್ಳೆ ರಿಪೋರ್ಟ್ ಇದ್ದು ನಿಧಾನವಾಗಿ ಜನ ಅವಾಗ ಬರೋಕ್ಕೆ ಶುರು ಆಗ್ತದೆ.
ಹ್ಮ್ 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 ಹ್ಮ್. ಸರ್, ಇದು ಮಲ್ನಾಡ್ ಭಾಗದ ಕತೆ Kerebete ಅಂತ ಹೇಳಿದ್ರಿ.
ಅಷ್ಟಲ್ಲ
ಈಗ ಆ ಸೈಡ್ ಎಲ್ಲ ಹೆಂಗಿದೆ ಸರ್ ರೆಸ್ಪಾನ್ಸ್ ಜನಗಳದ್ದು?
ಸರ್, ನಮ್ಮ ಮಲೆನಾಡು ಭಾಗದಲ್ಲಿ ಹೇಗೆ ಗೊತ್ತಾ ನಿಮಗೆ, ಥಿಯೇಟ್ರ್ಗಳೇ ಕಡಿಮೆ.
ಹ್ಮ್ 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 ಹ್ಮ್
ನೀವು ಅಬ್ಸರ್ವ್ ಮಾಡಿರ್ಬೋದು, ಚಿಕ್ಕಮಗಳೂರು ಅಂತ ದೊಡ್ಡ ಡಿಸ್ಟಿಕ್ ಹೆಡ್ ಕ್ವಾರ್ಟ್ರಲ್ಲಿ ಒಂದು ಥಿಯೇಟ್ರ್ ಇದೆ.
ಹ್ಮ್ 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 ಹ್ಮ್.
ಏನು ಹೇಳಿ?
Okay okay.
ಈಗ ಹೋದ ವಾರ ಏನಾಯಿತು, ನಮ್ಗೆ ಜಾಕಿಗಿರೋ ಒಂದೊಂದು ಥಿಯೇಟ್ರುಗಳು ಜಾಕಿಗೆ ಅಲ್ಲಿಗೆ ಇಲ್ಲಿಗೆ 4-5 ಪಿಕ್ಚರ್ಗೆ. ಈ ವಾರ ಏನು ಮಾಡಿದ್ದೀರಿ, ಎಲ್ಲೆಲ್ಲೆಲ್ಲೆಲ್ಲ ಆಗೋದು BC central ಇದೆ.
ಹ್ಮ್ ಹ್ಮ್ ಹ್ಮ್
ಮೇಜರಾಗಿ ಬೇರೆ ಕೆಲವು ಕೆಲವು ದೊಡ್ಡ ದೊಡ್ಡ ಸಿಟಿಗಳಿಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿದ್ದೀವಿ. ಈಗ ಏನಂದರೆ ಆ ಟೈಮು ಮತ್ತೆ ನಿಧಾನವಾಗಿ ಪಿಕಪ್ ಆಗಿ ಜನ ಮತ್ತೆ ಅದು ಇದಾಗಬೇಕು, ಏನು ಹೇಳಿ, ಲಾಂಚ್ ಆಗೋ ಥರ.
ಹ್ಮ್. Correct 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 correct.
ಸುಳ್ಳು ಹೇಳೋದು ಏನೂ ಇಲ್ಲ ಸರ್ ಇಲ್ಲಿ. ಏನು ಸುಳ್ಳು ಹೇಳಿದರೆ ಯಾರೂ ಇಲ್ಲಿ ದಡ್ರಿಲ್ಲ, ಏನು ಹೇಳಿ.
ಹ್ಮ್ ಹ್ಮ್ ಹೌದು ಹೌದು.
ಒಂದು ಹಂಗೆ ಹೋಗ್ತಿದೆ ಸರ್, ಹಿಂಗೆ ಹೋಗ್ತಿದೆ ಸರ್, ಹಂಗಿದ್ದಾರೆ ಅಂತ ಅಂದರೆ ನೀವೇ ನಗ್ತೀರ ಆ ಕಡೆಯಿಂದ.
<laughs> ಹ್ಮ್ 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 ಹ್ಮ್.
ಜನಕ್ಕೂ ಕೂಡ ಅವ್ರೇನು ಗೊತ್ತಿಲ್ಲ ಸರ್. ಯಾರು ಜನ ಇವತ್ತೆಲ್ಲ ಮೊಬೈಲ್ ತುದಿಲೇ ಇದೆ ಎಲ್ಲ, ಪ್ರತಿಯೊಂದು ಬೆರಳು ತುದಿಲಿ ಹೋಗಿದೆ.
ಹೌದು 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 ಹೌದು.
ಬಟ್ ಒಂದಂತೂ ಸತ್ಯ ಸರ್, ನನ್ನ ಸಿನಿಮಾಗೆ ಅದ್ಭುತವಾದ ರಿಪೋರ್ಟ್ ಇದೆ, ನೋಡಿದಂಥವ್ರು ತುಂಬ ಇಷ್ಟಪಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ.
100% ಈ ವಾರ ಇವತ್ತೇನು ಈಗ ಬುಕ್ ಆಗಿದೆಯಲ್ಲ, ನಾಳೆ ಬೇಕಾದ್ರೆ ನಂದು ಇಷ್ಟೇ ಟಾರ್ಗೆಟ್ ಇದೆ, ನಾಳೆ ಎಲ್ಲ ಶೋಸು ಹೌಸ್ಫುಲ್ ಆಯಿತು ಅಂದರೆ ಅಲ್ಲಿಂದ ಬೇರೆ ಥರ ಆಗುತ್ತೆ ಸಿನಿಮಾ.
ಹ್ಮ್. ಸೂಪರ್ ಸರ್, ಹೆಂಗೋ ಈ ವೀಕೆಂಡ್ ಎರಡನೇ ವಾರಕ್ಕೆ ಕಾಲಿಟ್ಟಿದೆ. ವೀಕೆಂಡ್ ಬೇರೆ ಇವತ್ತು ಶುರು ಆಗಿರೋದ್ರಿಂದ ನೀವೇ ಹೇಳ್ದಂಗೆ ಇನ್ನೊಂದಷ್ಟು ಶೋಸ್ಗಳಾಗ್ಲಿ, ಗಟ್ಟಿ ನಿಂತ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ sir.
ಹೌದು ಹೌದು, ಖಂಡಿತ sir. Thank you, thank you so much sir.
Thank you, thank you ಮಾತಾಡಿದ್ದಕ್ಕೆ filmibeat ಒಟ್ಟಿಗೆ.
Thank you, thank you, thank you sir. Okay.